ಇತ್ತೆ ಎಂಕುಲು ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ದಂಚಿ ಪಿದಾಡ್ಯ. ಅವ್ಲು ಗಣೇಶ್ ಚತುರ್ಥಿ ಲೆಕ್ಕೊಡು ಗೇಮ್ಸ್ ಕಂಡಕ್ಟ್ ಮಲ್ತೇರು. ಎಂಕುಲು ಅವ್ಲು ಪೋದು ಮುಟ್ಟುನಗ ಗೇಮ್ಸ್ಗ್ ಪೂರ ರೆಡಿ ಮಲ್ತೊಂದಿತ್ತೆರ್. ಕೆಟಗರಿ ವೈಸ್ ಮಾತೆರೆಗ್ಲ ಮೂಜಿ ಮೂಜಿ ಗೇಮ್ಸ್ ಇತ್ತಂಡ. ಎಂಕ್ ಕರ ದರ್ಪರ ಜಸ್ಟ್ ಮಿಸ್. ಅಲೇ ಕರ ದರಿಂಡ್ ಆಂಡ ಉಂದು ಫೌಲ್ ಆಂಡ್. ಮಾತೆರ್ಲ ಬಾರಿ ಉಮೇದಿಡ್ ಗೊಬ್ಬೊಂದುಲ್ಲೆರ್. ಉಂದು ಮಾತ ವರ್ಷಗೊಂದ್ಸತಿ ತಿಕ್ಕುಂಡತೆ. ಎಂಕ್ ಮ್ಯೂಸಿಕಲ್ ಚೇರ್ಡ್ ಫಸ್ಟ್ ಪ್ರೈಸ್ ತಿಕ್ಕುಂಡು. ಮಸ್ತ್ ಜನ ಸೇರ್ದಿತ್ತೆರ್. ಎನ್ನ ಅಮ್ಮಲ ಮ್ಯೂಸಿಕಲ್ ಚೇರ್ಡ್ ಫಸ್ಟ್ ಬತ್ತೆರ್. ಉಂದು ಎನ್ನ ಫ್ರೆಂಡ್ ಹರ್ಷ ಮೋಲು ಇತ್ತೆ ಬತ್ತಿನಾತೆ.
ರೆಡಿಯಾ? ರೆಡಿ.
ಪುರುಷರೆಗ್ ಹಗ್ಗ ಜಗ್ಗಾಟ ಸ್ಟಾರ್ಟ್ ಆಂಡ್. ಒಟ್ಟುಗು ನಾಲ್ ಟೀಮ್ ಇತ್ತುಂಡು. ಉಂದೊಂಜಿ ತೂವರೆ ಬಾರಿ ಖುಷಿ ಆಪುಂಡು.
One, two, three.
ಒಯ್ಪಿ ರಾಕೇಶ್ವರೇ, ಒಯ್ಪುಲೆ ಒಯ್ಪುಲೆ, ಟೈಟ್ ಒಯ್ಪಿ, ಟೈಟ್ ಒಯ್ಪಿ ರಾಕೇಶ್ವರೇ.
ರಾಕೇಶ್ವರೇ.
ಬತ್ತನು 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 ಬತ್ತನು.
ಇದ್ದಾಗಿದ್ದು ಇದ್ದಾಗಿದ್ದು.
ಒಯ್ಪಿ ಒಯ್ಪಿ ಒಯ್ಪಿ. ಹಾ, ಹಾಕು ಹಾಕು. ಒಯ್ಪಿ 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 ಒಯ್ಪಿ. ಹಾ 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 ಅಲ್ಲ ಅಲ್ಲ. ಒಯ್ಪಿ ಪಿಪ್ಪಿ ಪಿಪ್ಪಿ ಒಯ್ಪಿ ಒಯ್ಪಿ. ಕೈ ಚಪ್ಪಾಳದ ಮೂಲಕ ಅವರ ಪ್ರೋತ್ಸಾಹ ಕೊರಲಿ. ಒಯ್ಪಿ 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 ಒಯ್ಪಿ. ಉಲ್ಡಾಡಿ ಒಯ್ಪಿ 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 ಒಯ್ಪಿ. ಕಾಳಗದಲ್ಲಿ ಯಾರು ವಿನ್ನರ್ಸ್, ಯಾರು ರನ್ನರ್ಸ್? ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅಬ್ಬನಡ್ಕ ನಂದಳಿಕೆ ಈರು ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಅಂಚನೆ ಪದ್ನೆಂಟನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಅಂಗವಾದ ನಡಪನಂಚಿತ್ತಿನ ಕ್ರೀಡಾಕೂಟದ ಅಕ್ಕೇರಿದ ಪುರುಷರ ವಿಭಾಗದ ಸ್ಪರ್ಧೆ ಕೊಂಟಲಗುಂಡಿದ ಅಬ್ಬನ ಮೈದಾನಡು.
ಪೂರಾ ಗೇಮ್ಸ್ ಆಯಿ ಬೊಕ್ಕ ಎಂಕುಲು ಇಲ್ಲಗ್ ಪಿದಾಡಿಯ. ಎಂಕುಲು ಇತ್ತೆ ಮೀದ್ ಫ್ರೆಶ್ ಆದ್ ಇತ್ತೆ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ದಂಚಿ ಪಿದಾಡಿಯ. ಅವ್ಲು ಪ್ರೋಗ್ರಾಮ್ ಉಂಡು, ಎಂಕಲ್ನ ಡ್ಯಾನ್ಸ್ ಉಂಡು. ಅಂಚ ಕಡೆ ಯಾನ್ ಗೇಮ್ಸ್ ದ ವಿನ್ ಆಯತೆ, ಪ್ರೈಸ್ ಗೆತೊಂದು ಉಂಡು. ಮಸ್ತ್ ಡ್ಯಾನ್ಸ್, ಸಿಂಗಿಂಗ್, ಪಿಲಿ ನಲಿಕೆ ಮಾತ ಇತ್ತುಂಡು. ಬೊಕ್ಕ ಉಂದು ಇನಿ ಕೋಡೆದ ಕತೆ ಅತ್ತ್ ಪನ್ಪಿನ ನಾಟಕ ಇತ್ತುಂಡು. ನಾಟಕ ಬಾರಿ ಲಾಯ್ಕ್ ಇತ್ತುಂಡು. ನಿಕಲೆಗೆ ಇನಿತ ವಿಡಿಯೋ ಇಷ್ಟ ಆಗಿತ್ತಂಡ please like and subscribe. Bye.